ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದಿಂತ ವಿಡಿಯೋದಲ್ಲಿ ದೋಷವಿದ್ರೂ ಕೂಡ ತಂತ್ರ ಮಂತ್ರ ಮಾಡಿಸ್ಬಾರ್ದು. ಯಾರು ಮಾಟ ಮಂತ್ರ ಮಾಡಿಸ್ತಕ್ಕಂಥ ಸಂದರ್ಭ ಬಂದ್ಬಿಡ್ತಾವೆ. ಕರ್ಮಫಲ ಲೆಕ್ಕಾಚಾರ ಇದ್ದಾಗ, ದೋಷಾದಿಗಳಿದ್ದಾಗ ಮನುಷ್ಯನನ್ನು ಹಾಗೇ ಬಿಟ್ಬಿಟ್ರೆ ಯಶಸ್ಸನ್ನು ಪಡ್ಕೋಬಿಡ್ತಾನೆ. ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ವೃತ್ತಿಯಲ್ಲಿ ಯಶಸ್ಸು, ನೌಕರಿ ನೌಕರಿ ಪಡ್ತಕ್ಕಂಥದ್ದು, ಹಾಗೆ ವ್ಯವಹಾರಗಳನ್ನು ಮಾಡಿ ಹಣ ಸಂಚಯನವನ್ನು ಮಾಡ್ಕೊಳ್ತಕ್ಕಂಥದ್ದು, ಪ್ರಯತ್ನವನ್ನ ಮಾಡದೆ ಪುಣ್ಯವನ್ನ ಮಾಡದೆ ಹಾಗೆಯೇ ಸಕಾರಾತ್ಮಕ ಫಲವನ್ನು ಪಡೆಯಲು ಹೋಗ್ಬಿಡ್ತಾನೆ. ಅದಕ್ಕೋಸ್ಕರ ಭಗವಂತ ಏನು ಪ್ರಯತ್ನ ಮಾಡಿರೋದಿಲ್ಲ, ಅದ್ರ ಫಲ ಕೊಡುವುದಿಲ್ಲ. ಅದಕ್ಕೋಸ್ಕರ ಏನು ಬರುತ್ತೆ, ಏನು ಕರ್ಮಗಳಿದ್ದಾವೆ ಅದರ ಲೆಕ್ಕಾಚಾರಕ್ಕೋಸ್ಕರ ಆ ಸಂದರ್ಭಕ್ಕೆ ಸಂದರ್ಭಕ್ಕೆ ದೋಷ ಇತ್ಯಾದಿಗಳು ಕೂಡ ಬರುತ್ತೆ. ದೋಷ ಇತ್ಯಾದಿಗಳು ಬಂದಾಗ ನಿಮ್ಮನ್ನು ಬಗ್ಗಿಸ್ಬೇಕಲ್ವಾ, ನಿಮ್ಮನ್ನು ತಡಿಬೇಕಲ್ವಾ, ನೀವೇನು ಭಾಗ್ಯದಲ್ಲಿ ತಂದೀರಿ ಅದನ್ನು ನಡೆಸ್ಬೇಕಲ್ವಾ. ಮನುಷ್ಯನ್ ಬೇಕಾದ್ರೆ ಯಾರನ್ನಾದ್ರೂ ಕೇಳಿ, ಏನಂತ ತಡೆ, ನನಗೆ ತೊಂದರೆ ಕೊಡು, ನನಗೆ ಹಾನಿ ಉಂಟು ಮಾಡು ಅಂತ ಕೇಳಿ ಯಾರಾದರೂ ಮಾಡ್ತಾರೇನ? ಭೂಮಿ ಮೇಲುಟ್ಟಿರುವ ಯಾವ ಮನುಷ್ಯ ಕೂಡ ಮಾಡನು. ಭೂಮಿ ಮೇಲೆ ಹುಟ್ಟಿರೋರು ಮನುಷ್ಯರೆಲ್ಲ ಕಷ್ಟಪಟ್ಟು ಒಳ್ಳೇದು ಕೆಟ್ಟದ್ದು ಸುಖವೋ ದುಃಖವೋ ಏನೇ ಅನುಭವಿಸ್ತಾ ಇರಲಿ, ಎಲ್ಲರೂ ಶ್ರಮ ಪಟ್ಟು ಬಂದಿರೋರು. ಯಾರು ದುಃಖ ಸಮಸ್ಯೆ ಇತ್ಯಾದಿ ಕೊಟ್ಟು ಅಡೆತಡೆಯನ್ನುಂಟು ಮಾಡೋದಿಲ್ಲ. ಅಂದರೆ ಇಷ್ಟೊಂದೆಲ್ಲ ಅನ್ಯಾಯ ನಡೀತಾ ಇದೆ, ಮೋಸ ನಡೀತಾ ಇದೆ, ಯಾರ ಬುದ್ಧಿ ಕೂಡ ಸರಿ ಇಲ್ಲ, ಎಲ್ಲ ಅಧರ್ಮ ಮಾಡ್ತೀವಿ, ಸಾಕಷ್ಟು ಜನ ಅಧರ್ಮ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಾ ಇಲ್ಲ ಅಂತ ನೀವೇ ಹೇಳ್ತೀರಾ? ಮತ್ತು ಇದೇಗೆ ಅನ್ಕೋಬೋದು ನೀವು. ಹೇಳ್ತೆ, ಯಾವ ದೇಹದಲ್ಲಿ ಲೆಕ್ಕಾಚಾರಕ್ಕೋಸ್ಕರ ಕಲುಷಿತಾತ್ಮಗಳು ಪ್ರವೇಶ ಮಾಡುತ್ತವೆ, ಯಾವ ದೇಹದಲ್ಲಿ ಲೆಕ್ಕಾಚಾರಕ್ಕೋಸ್ಕರ ಜೀವ ಬಂದಿರುತ್ತೋ ಅದು ತಯಾರಾಗುತ್ತೆ. ಅನ್ಯತಃ ಕೋಟಿ ಕೋಟಿ ದೇಹಗಳಿದ್ದಂತಹ ಪಕ್ಷದಲ್ಲೂ ಜೀವ ಜೀವಕ್ಕೆ ಪರಿಚಯವಿಲ್ಲ, ದೇವ ಜೀವ ಜೀವಗಳಿಗೆ ಸಂಪರ್ಕವೇ ಇಲ್ಲ. ಮನುಷ್ಯ ಒಂದು ನಗರದಲ್ಲಿ ಹುಟ್ಟಿದ್ದರೆ ಅವನು ಮತ್ತೊಂದು ನಗರಕ್ಕೆ ಕಾಲಿಟ್ಟಿರೋದೇ ಇಲ್ಲ ಜೀವಿತಾವಧಿಯಲ್ಲಿ. ಒಂದು ನಗರದಲ್ಲಿ ಹುಟ್ಟಿದ್ದರೆ ಮತ್ತೊಂದು ನಗರದ ಜನರ ಪರಿಚಯ ಕೂಡ ಇರೋದಿಲ್ಲ ಜೀವಕ್ಕೆ. ಹಾಗಿದ್ದ ಮೇಲೆ ಯಾರೊಂದಿಗೆ ಪರಿಚಯ, ಯಾರೊಂದಿಗೆ ಕಾರ್ಯ, ಯಾರೊಂದಿಗೆ ಘಟನೆ, ಎಲ್ಲವೂ ಪೂರ್ವ ನಿಯೋಜಿತ.
ಹಾಗಾಗಿ ಯಾರು ತೊಂದರೆ ಕೊಡೋರೇ ಇಲ್ಲ. ತೊಂದರೆ ಕೊಡೋರು ಬೇಕಂದ್ರೆ, ತಡಿಬೇಕಂದ್ರೆ ದೂಷಿತ ಆತ್ಮಗಳು ಇನ್ನೂ ಆಯಸ್ಸು ಉಳಿಸ್ಕೊಂಡಿರ್ತಾವೆ, ಇನ್ನೂ ಮುಕ್ತಿಯನ್ನು ಪಡ್ಕೊಂಡಿರೋದಿಲ್ಲ. ಬದುಕಿದ್ದಾಗಲೇ ಏನೋ ತೊಂದರೆ ಮಾಡ್ಕೊಂಡು ಸಿಗಾಕೋಬಿಟ್ಟಿರ್ತಾರೆ ಯಾರಿಗ ಯಾರ ಕೈಲಾದ್ರೂ. ಅವರು ನಿಮ್ಮ ಬಂಧನದಿಂದ ಮುಕ್ತ ಮಾಡ್ತೇವೆ, ಹೋಗಿಂತ ನಮ್ಮ ಕೆಲಸ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಬೇರೆ ವಿಧಿ ಇಲ್ಲದೆ ಬಂದ್ಬಿಡ್ತಾವ. ಆಗಲೇ ತಂತ್ರ ಮಂತ್ರ ಜರುಗ್ತಕ್ಕಂಥದ್ದು. ದೋಷಾದಿಗಳಿದ್ದಂತಹ ಪಕ್ಷದಲ್ಲಿ ಪುಣ್ಯ ಪ್ರಾಪ್ತಿಯಾಗೋದಿಲ್ಲ. ಆ ಕಾರ್ಯವನ್ನು ಅನುಭವಿಸಬೇಕಾಗುತ್ತೆ ತಪ್ಪು ಮಾಡಿದ್ರೆ. ಅದನ್ನು ಕೊಡ್ತಕ್ಕಂಥವ್ರು ಯಾರು ಬರ್ತಾರೆ? ತಂತ್ರಮಂತ್ರದ ಆತ್ಮಗಳೇ ಬರುತ್ತೆ. ಅದನ್ನು ಬಿಟ್ಟರೆ ಮನುಷ್ಯ ವರ್ಗ ಅಂತೂ ಈ ಥರ ತೊಂದರೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಮರ ಹೇಗೆ ಶಾಂತವಾಗಿ ನಿಲ್ಲುತ್ತೋ, ಹಣ್ಣು ಕಾಯಿ ಹೂವು ಈಚು ಇತ್ಯಾದಿಯನ್ನ ಮನುಷ್ಯ ತಗೊಂಡ್ರು ಕೂಡ ನೀನು ತಗೋತಾ ಇದೀಯಾ, ನಂಗೆ ನೋವಾಗ್ತಾ ಇದೆ ಅಂತ ಒಂದ್ಸರಿ ಹೇಳೋದಿಲ್ಲ. ಹಣ್ಣೆಲ್ಲನೂ ಕುಯ್ಕೊಂಡ್ರೆ ಅಯ್ಯೋ ನನ್ ನನ್ಗೊಂದೂ ಕೂಡ ಬಿಡ್ದಂಗೆ ಎಲ್ಲ ಫಲ ನೀನು ಕಿತ್ಕೋಬಿಟ್ಟಲ್ಲ ಅಂತ ಹೇಳೋದಿಲ್ಲ. ನೀವು ಹೋಗಿ ಕೂತ್ಕೊಂಡು ಸುಮ್ಮನೆ ಬೇಕಾದ್ರೆ ಎಲೆನ ಚುಟ್ ಬನ್ನಿ, ಅಯ್ಯೋ ನಂಗೆ ನೋವಾಗ್ತಾ ಇದೆ ನೀನು ಚುಟ್ತಾ ಇದ್ದೀಯಲ್ಲ ಅನ್ನೋದಿಲ್ಲ. ಎಲ್ಲದರಿಂದನೂ ಕೂಡ ಸಂಪೂರ್ಣ ಪರಿತ್ಯಜ್ಯ ಸ್ಥಿತಿಯಲ್ಲಿ ತನ್ನ ಕರ್ಮಗಳನ್ನು ಅಶುದ್ಧ ಮಾಡಿಕೊಳ್ಳದೆ ಮುಂದಿನ ಜನ್ಮಕ್ಕೋಸ್ಕರ ಎಲ್ಲವನ್ನೂ ಸಹಿಸಿಕೊಂಡು ಕಾಯ್ತಾವೆ ಜೀವಿತ ಇದ್ದ. ಹಾಗೆಯೇ ಈ ಮನುಷ್ಯರು ಯಾರ್ಯಾರಿದ್ದಾರೆ, ಕಲುಷಿತ ಆತ್ಮಗಳು ಸೇರಿಲ್ಲದ ದೇಹಗಳು, ಅವರೆಲ್ಲ ಹೀಗೆ ಮರದಂತೆ ಗಿಡದಂತೆ ಒಬ್ರಿಗೆ ನೋವು ಮಾಡಲ್ಲ, ಒಬ್ರಿಗೆ ತೊಂದರೆ ಕೊಡಲ್ಲ, ಒಬ್ರಿಗೆ ಬೈಯೋದಿಲ್ಲ, ಒಬ್ಬರ ಹಕ್ಕನ್ನು ಕಿತ್ಕೊಳ್ಳೋದಿಲ್ಲ, ಒಬ್ಬರ ನಾಶಕ ಕಾರ್ಯ ಮಾಡೋದಿಲ್ಲ. ದೈವ ಸಮಾನ, ದೈವದಂತೆ ಮರಗಿಡಗಳೇಗೋ ದುಷ್ಟರಿಗೂ ನೆರಳನ್ನು ಕೊಡುತ್ತವೆ, ಶಿಷ್ಟರಿಗೂ ನೆರಳನ್ನು ಕೊಡುತ್ತವೆ. ದುಷ್ಟ ಹಣ್ಣು ಕಿತ್ಕೊಂಡ್ರು ಸುಮ್ಮನೆ ಆಗ್ತವೆ, ಶಿಷ್ಟರು ಕಿತ್ಕೊಂಡ್ರು ಸುಮ್ಮನೆ ಆಗ್ತವೆ. ಹಾಗೆ ಮನುಷ್ಯ ಹಾಗಿದ್ದಾಗ ದೋಷ ಇದ್ದಂತಹ ಪಕ್ಷದಲ್ಲಿ ತಂತ್ರಮಂತ್ರ ಆಗಬಾರದು ಅನ್ನೋದಾದ್ರೆ ಏನ್ ಮಾಡಬೇಕು? ವಿಶೇಷವಾಗಿ ನಿಮ್ಗೆ ಗೊತ್ತಿರುವಂತೆ ದೋಷಗಳ ನಿವಾರಣೆಗೆ ಮನುಷ್ಯ ಹುಟ್ಟಿದಂಥ ಸಂದರ್ಭದಲ್ಲಿ ಜಾತಕದಲ್ಲೇ ಬರ್ತಾವೆ ದೋಷ ಇತ್ಯಾದಿಗಳಿದೆ ಅಂತ ಪರಿಶೀಲನೆ ಮಾಡಿ ಆ ಟೈಮಲ್ಲಿ ಸರಿಯಾದ ರೀತಿಯಾಗಿ ಪರಿಹಾರವನ್ನು ಮಾಡದೆ ಸರಿ. ಅದೇನೋ ತೋರಿಕೆಗೊಂದು ಕಾರ್ಯಕ್ಕೊಂದು, ಗೊತ್ತಿರೋರು ಗೊತ್ತಿಲ್ಲದಿದ್ದೋರು ಏನೋ ಒಂದು ಮಾಡಿಬಿಟ್ರು ಅಂದರೆ ಅದು ಪರಿಹಾರ ಆಗಿರೋದಿಲ್ಲ.
ಪರಿಹಾರ ಮಾಡ್ಕೊಳ್ಳೋದು ಒಂದು, ಈ ತಂತ್ರಮಂತ್ರ ಬಾಧೆಯಿಂದ ತಪ್ಪಿಸ್ಕೊಳ್ಳೋದು. ಎರಡನೇದಾಗಿ, ಈಗ ಆ ಟೈಮಲ್ಲಿ ಪರಿಹಾರನ ಮಾಡ್ಕೊಂಡಿಲ್ಲ, ಸಮಯ ಬಂದ್ಬಿಟ್ಟಿದೆ, ತಂತ್ರ ಮಂತ್ರಕ್ಕೆ ದೋಷ ಈಗ ಗೊತ್ತಾಗ್ಬಿಡುತ್ತೆ ನನಗೆ. ಅವಶ್ಯವಾಗಿ ಇನ್ನೇನು ಅದಕ್ಕೆ ಮುಂಚೆ ಮೂರು ಸೂಚನೆಗಳು ನಿಮಗೆ ಲಭ್ಯ. ಯಾರ ಮೇಲೆ ತಂತ್ರ ಮಂತ್ರ ಆಗೋದಾದ್ರೂ ಅಷ್ಟೇ, ಭಗವಂತನ ನಿಯಮನೇ ಹಾಗೆ ಮೂರು ಸೂಚನೆಗಳನ್ನು ಕೊಡ್ತಾರೆ. ಸೋಮ ವೇದ ದಂಡ ಅಂದ್ರೆ ಮೂರನೇ ತಲುಪಿದ್ರು ಅಂತಾನೆ, ತಂತ್ರ ಮಂತ್ರ ನಡೀತಂತಾನೆ. ಯಾವಾಗ ನಿಮಗೆ ಶಕುನಗಳ ಮೂಲಕ ಶಕುನಗಳ ಮೂಲಕ ಸೂಚನೆಗಳು ಲಭ್ಯವಾಗ್ತಾವೆ, ಶಕುನಗಳ ಮೂಲಕ ಸೂಚನೆ ಲಭ್ಯ ಆಗ್ತಾವೆ. ಏನೋ ಸಮಸ್ಯೆ ಬರೋಕ್ಕಿದೆ, ಅದಕ್ಕೆ ಹಿಂಗಾಗಿದೆ ಅಂತಾರೆ ಹಿರಿಯರು. ಅವ್ರವ್ರ ಜೀವನಕ್ಕೆ ಸಂಬಂಧಪಟ್ಟಂತೆ ಬೇಕಾದ ಸೂಚನೆ ಬರ್ತಾವೆ. ಯಾವ ಸೂಚನೆಗಳು ನಿಮಗೆ ಹಾನಿಯನ್ನು ಉಂಟು ಮಾಡುತ್ತೆ ಅನ್ಸುತ್ತೆ. ಯಾರ ಮನೆಗೂ ಗಾಳಿ ಬೀಸ್ತಾ ಇಲ್ಲ, ನಿಮ್ಮನೆಗೆ ಅತಿಯಾದಂಥ ಗಾಳಿ ಬೀಸೋದು, ಸುಂಟ್ರುಗಳಿನ ಒಳಗಡೆ ನುಗ್ಬಿಡೋದು. ಯಾರ ಮನೆಗೂ ಕೂಡ ಕಾಗೆ ಇತ್ಯಾದಿ ಪ್ರಾಣಿ ಪಕ್ಷಿಗಳು ಒಳಗಡೆ ಹೋಗ್ತಾ ಇಲ್ಲ, ನಿಮ್ಮನೆ ಒಳಗಡೆನೇ ಬಂದ್ಬಿಡೋದು, ಹಾರ್ಕೊಂಡು ಬಂದ್ಬಿಡೋದು. ಯಾರ ಮನೆಗೆ ಏನು ಅಂಥದ್ದೇನೋ ಆಗ್ತಾ ಇಲ್ಲ, ನಿಮ್ಮ ಮನೆಯಲ್ಲಿ ಏನೋ ಒಂದು ಘಟನೆ ನಡೆದು ಬಿಡೋದು ವಿಪರೀತ. ಇದ್ಯಾವುದು ಸಹಜವಲ್ಲ, ಅಸಹಜ ಘಟನೆಗಳು. ಯಾವುದಾದ್ರೂ ಸೂಚನೆಗಳು ನಿಮಗೆ ಲಭ್ಯವಾಗ್ತಾವೆ. ಆ ಸಂದರ್ಭದಲ್ಲಿ ತಿಗಿ ತಿಳಿಯಿರಿ. ನೀವು ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ಒಳ್ಳೆಯವರಾಗಿದ್ರೆ, ಇದೇನು ಮುಂದಕ್ಕೇನು ಸೂಚನೆ ಹಾನಿ ಆಗ್ತಕ್ಕಂಥದ್ದಿದೆ, ಅದಕ್ಕೋಸ್ಕರ ಭಗವಂತ ಚಿತಾವಣೆ ಕೊಡ್ತಿದ್ದಾನೆ, ಎಚ್ಚರಿಕೆ ಕೊಡ್ತಿದ್ದಾನೆ, ಸರಿ ಮಾಡ್ಕೋ ಟೈಮ್ ಬಂದಿದೆ ಅಂತ ಅಂತ ತಿಳ್ಕೊಬಿಡಿ. ಯಾವಾಗಾಗ ಭಗವಂತನಲ್ಲಿ ಹಿಂದೆ ಮುಂದೆ ನೋಡಬೇಡಿ. ತಪ್ಪು ಮಾಡಿದವ್ರು ಯಾರಿಲ್ಲ, ಎಲ್ಲ ತಪ್ಪು ಮಾಡ್ಕೊಂಡು ಲೆಕ್ಕಾಚಾರ ತಂದಿರೋರೆ ಭೂಮಿ ಮೇಲೆ. ಸಂಪಾನರು ಅಲ್ಲ, ಸಂಪನ್ನರು ಅಂತ ಅದಕ್ಕೆ ಸಂಪಾನರು ಅಂತ ಕರೀತಾರೆ, ತಪ್ಪು. ಸಂಪನ್ನರು, ಸಂಪನ್ನತೆ ಅಂದ್ರೆ ಸದ್ಗುಣ ಸಂಪನ್ನ, ಹಣದಿಂದ ಸಂಪನ್ನತೆ, ಗುಣದಿಂದ ಸಬ್ ಸಂಪನ್ನ, ಸದ್ಗುಣ ಸಂಪನ್ನ ಅಂತ ಸಂಪನ್ನತೆ ಇರ್ತಕ್ಕಂಥವ್ರು ದೈವಿಕ ಕಾರ್ಯಗಳನ್ನು ಮಾಡ್ಲಿಕ್ಕೆ ಬರ್ತಾರೆ, ಕಷ್ಟ ಸುಖಗಳನ್ನು ಅನುಭವಿಸೋದಕ್ಕೆ ಬರೋದಿಲ್ಲ. ಈಗ ಬಂದಾರೆ ಅಂದ್ರೆ ಎಲ್ಲ ಅವರೇ, ಅದ್ರ ಬಗ್ಗೆ ಯಾಕೆ ಚಿಂತೆ? ಹಾಗಿದ್ದಾಗ ಭಗವಂತನ ಹೋಗಿ ಅವ್ರನ್ನ ಶರಣಾಗ್ಬಿಡಿ. ನಿಮ್ಮ ಮನೆ ದೇವರು, ಇಷ್ಟ ದೇವರು, ಕುಲದೇವರು ಯಾರಾದ್ರೂ ಇರ್ತಾರಲ್ವಾ, ಅವರ ಶರಣ ಆಗ್ಬಿಡಿ. ನೋಡಿ, ಹಿಂಗೇನೋ ಸೂಚನೆ ಲಭ್ಯ ಆಯಿತು, ನನ್ನ ಕಾಪಾಡಪ್ಪ, ನನ್ನ ಪಾರ್ ಮಾಡಪ್ಪ, ನನ್ನ ಕುಟುಂಬ ರಕ್ಷಿಸಪ್ಪ ಅಂತ ಹೇಳಿ ಯಥಾ ಶಕ್ತಿಮತಿ ಪೂಜೆ ಕೈಂಕರ್ಯಗಳನ್ನು ಮಾಡಿಸಿ, ದಾನ ಧರ್ಮಗಳನ್ನು ಮಾಡಿ, ಶುದ್ಧ ಸಂಪಾದನೆಯಿಂದ ಒಳ್ಳೆಯ ಜನರಿಗೆ ದಾನ ಮಾಡಿ. ಯಾರು ಸಿಗೋದಿಲ್ವಾ? ಎಲ್ಲಿ ಸಕಾರಾತ್ಮಕ ಪೂಜೆ ನಡೀತಾ ಇದೆ ಭಗವಂತನಿಗೆ, ಪ್ರಾಣಿ ಪಕ್ಷಿ ಕೊಡ್ದಾಗಂಥ ಜಾಗ ಆಗಬಾರ್ದು. ಎಲ್ಲಿ ಸಕಾರಾತ್ಮಕ ಪೂಜೆ ನಡೀತಾ ಇದೆ ಅಲ್ಲೇ ಕೊಡಿ ಭಗವಂತನ ಕಾರ್ಯಕ್ಕೋಸ್ಕರ.
ಅದಕ್ಕಿಂತ ದಾನ ಮಾಡ್ತಕ್ಕಂಥ ಒಳ್ಳೆ ಜಾಗ ಸಿಗೋದಿಲ್ಲ. ಜನ ಹುಡ್ಕೋದು ಕಷ್ಟ ಇದೆ ಈಗಿನ ಕಾಲದಲ್ಲಿ. ಭಗವಂತನ ಪೂಜೆ ಕೈಕರ್ಯಗಳಿಗೆ ಬಳಸ್ಕೊಳ್ಳಿ ಅಂತ ಕೊಡಿ, ಐನಾರು ಬಳಸ್ಕೊಬಿಟ್ರೆ ಅದು ಅವ್ರ ಕರ್ಮ ದೋಷ. ಭಗವಂತನ ಕೊಡಿ, ಮಿಕ್ಕಿದ್ದವ್ರು ನೋಡ್ಕೋತಾರೆ. ಹಾಗಾಗಿ ಈ ರೀತಿಯಾಗಿ ನೀವು ಸಮರ್ಪಿತರಾಗಿ ಅದು ಇನ್ನೊಂದು ಸೂಚನೆ ಬರೋದಕ್ಕೆ ಮುಂಚೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಸಮರ್ಪಣೆ ಆದರೂ ಕೂಡ ಬರುತ್ತೆ, ನೀವು ಪರಿಹಾರ ಮಾಡಿಕೊಂಡ್ರೂ ಕೂಡ ಬರುತ್ತೆ ಇನ್ನೊಂದು ಸಾರಿ. ಆ ಟೈಮಲ್ಲಿ ಮತ್ತೇನಾದರೂ ಎಷ್ಟು ಪ್ರಮಾಣದ ಸೂಚನೆಗಳು ಬರ್ತಾ ಇದೆ ಅಂತ ತಿಳ್ಕೊಳ್ಳಿ, ಹಾನಿಕಾರಕವಾಗ್ತಕ್ಕಂಥದ್ದು ಎಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ. ಒಂದು ವೇಳೆ ಶುಭ ಸೂಚನೆ ಏನಾದರೂ ನಿಮಗೆ ಲಭ್ಯವಾದರೆ ನೀವು ಬಚಾವ್. ಇಲ್ಲ ಮತ್ತು ಅದೇ ರೀತಿಯಾಗಿ ಹಾನಿಕಾರಕ ಇದೆ ಅಂದರೆ ನಿನ್ನ ಕರ್ಮಫಲ ಇಷ್ಟಿದೆ, ಈ ಥರ ಇಷ್ಟೇ ಮಾಡಿಸೋದ್ರಿಂದ ಸಾಕಾಗೋದಿಲ್ಲ, ನೀನು ಪೂಜೆ ಮಾಡಿಸು, ಅದ್ರ ಫಲ ಎಲ್ಲ ನಾನು ಯಾರು ನಿನಗೆ ತೊಂದರೆ ಕೊಡೋಕೆ ಬರ್ತಾ ಇದ್ದಾರೆ ಅವ್ರಿಗೆ ಕೊಟ್ಬಿಡ್ತೇನೆ, ಅವ್ರು ಹೋಯ್ತಾರೆ, ನಿನ್ನ ಪಾಡಿಗೆ ನೀನು ಶಾಂತಿಯಾಗಿರ್ಬೋದು ಅಂತ ಭಗವಂತ ಸೂಚನೆ ಕೊಟ್ಬಿಡ್ತಾನೆ. ಹಾನಿಕಾರ ರೂಪದಲ್ಲಿ ಬಂದರೆ ಮತ್ತೆ ದೈವಿಕ ಆಚರಣೆಗಳನ್ನ, ಪೂಜೆ ಕೈಕರ್ಯಗಳನ್ನು, ಜಪತಪಗಳನ್ನು ಮಾಡಿಸಿ. ಅದು ಸಾಕಾಗೋದಿಲ್ಲ ಅಂತಂದ್ರೆ ನಿರಂತರ ಕಂಟಿನ್ಯೂ ಮಾಡಿ. ಅವ್ರು ಮಾಡೋರು ಮಾಡ್ತಾ ಇರ್ತಾರೆ ಮೂರನೇ ಸಾರಿ ಹಂಡ್ರೆಡ್ ಪರ್ಸೆಂಟ್ ತಂತ್ರ ಮಾಡೇ ಮಾಡ್ತಾರೆ. ಅದು ಪೂರ್ಣ ಆಗಿಲ್ಲ, ನಿಮ್ಮ ಪ ಪರಿಹಾರ ಆಗಿಲ್ಲ ನಿಮಗೆ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ನೀವು ಸಮರ್ಪಿತರಾಗಿರ್ತೀರ, ಪೂಜೆಗೆ ಕೆರೆಗಳು ಜರುಗ್ತಾ ಇರ್ತಾವೆ. ಆದರೆ ಅಷ್ಟು ಪೂಜೆ ಸಾಕಾಗೋದಿಲ್ಲ, ನಿಮ್ಮ ಕರ್ಮಗಳು ದೊಡ್ಡದು. ಅದಕ್ಕೋಸ್ಕರ ನೀವು ನಿರಂತರ ಇದು ಮಾಡಿದ್ರೆ ಆಗ ಬಂದು ನಿಮ್ಮ ತಲೆ ಮೇಲೆ ಕಲ್ಲು ಬಿದ್ದು ಬುರುಡೆ ತೂತಾಗೋದ್ರ ಬದಲಿಗೆ ನಿಮ್ಮ ಮಾತ್ರ ಕಲ್ಲು ಬಂದಿದ್ದು ಹಿಂಗೆ ಭುಜದಿಂದ ಹಿಂಗೆ ಕೆರ್ಕೊಂಡು ಹೋಗುತ್ತೆ, ಹಿಂಗೆ ಪರ್ಚ್ಕೊಂಡು ಹೋಗುತ್ತೆ, ಸ್ವಲ್ಪ ಗಾಯ ಆಯ್ತು ಅಷ್ಟೆ. ಆದರೆ ತಂತ್ರ ಅಂತೂ ಜರುಗುತ್ತೆ. ಇಲ್ಲ ಚಿಕ್ಕ ಪ್ರಮಾಣದಲ್ಲಿ ಪುಟ್ಟ ಪ್ರಮಾಣದಲ್ಲಿ ಆಗಿದ್ದರೆ ಪರಿಹಾರ ಆಗುತ್ತೆ, ಆಗ ಶುಭ ಸೂಚನೆಗಳು ಲಭ್ಯ ಆಗುತ್ತೆ. ತಾಂತ್ರಿಕ ಮಾಂತ್ರಿಕ ಅದಾಗೋದಿಲ್ಲ. ದೋಷಾದಿಗಳಿದ್ದಂತಹ ಪಕ್ಷದಲ್ಲೂ ಕೂಡ ತಂತ್ರಮಂತ್ರ ಆಗ್ಬಾರ್ದಂದ್ರೆ, ತಂತ್ರಮಂತ್ರ ದಾಳಿ ಆಗ್ಬೇಕಂದ್ರೆ ಗಮನಿಸಿ. ತಂತ್ರಮಂತ್ರ ದಾಳಿ ಆಗ್ಬೇಕಂದ್ರೆ ಒಂದು ನಿಮ್ಮ ದೇಹ ಕಲುಷಿತ ಆಗಬೇಕು, ಅಂದರೆ ಮಾಂಸಾಹಾರಾದಿಗಳು. ಇನ್ನೊಂದು ದೇಹ ಕಲುಷಿತ ಆಗ್ಬೇಕಂದ್ರೆ ಸ್ವಭಾವದಲ್ಲಿ ಅನ್ಯ ಸಂಬಂಧಗಳು, ಪ್ರೀತಿ ಪ್ರೇಮ ಮೋಸ, ಇದರಲ್ಲಿ ಕುಟಿಲತೆ, ಯಾವುದು ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಎಂಬತಕ್ಕಂಥ ಆಚರಣೆಗೆ ಸಂಬಂಧಪಟ್ಟಂತೆ ಏನಾದ್ರು ಆಚರಣೆ ಮಾಡಿ ದೇಹ ದೂಷಿತ ಮಾಡಿಕೊಂಡ್ರೆ, ನಂತರದಲ್ಲಿ ಬುದ್ಧಿ ದೂಷಿತವಾದರೆ, ಇದೆರಡೂ ದೂಷಿತ ಇಲ್ಲ ಅಂತ ತಿಳ್ಕೊಳ್ಳಿ. ಆ ಟೈಮಲ್ಲಿ ತಂತ್ರಮಂತ್ರ ಕರ್ಮಫಲ ಬಂದಿದ್ರು ತಂತ್ರಮಂತ್ರ ಮಾಡ್ಲಿಕ್ಕಾಗೋದಿಲ್ಲ, ಹರಸಾಹಸ ಪಡಬೇಕು. ದೇಹ ದೂಷಿತವಿಲ್ಲ ಅಂದರೆ, ಬುದ್ಧಿ ದೂಷಿತ ಇಲ್ಲ ಅಂದರೆ ಹರಸಾಹಸ ಪಡಬೇಕು ನಿಮ್ಮನ್ನು ತಂತ್ರಮಂತ್ರಕ್ಕೊಳಗಾಗ್ಸೋದಕ್ಕೆ. ಅದಕ್ಕೋಸ್ಕರ ಧರ್ಮಾಚರಣೆಯ ಪರಿಹಾರ.
ಸಕಾರಾತ್ಮಕತೆಯಿಂದ ದೇಹ ಶುದ್ಧತೆ, ಮನಸ್ಸು ಶುದ್ಧತೆ, ಬುದ್ಧಿ ಶುದ್ಧತೆ ನೀವು ಇಟ್ಕೊಂಡ್ರೆ ಯಾವ ತಾಂತ್ರಿಕನಿಗೆ ಶಕ್ತಿನೇ ಇಲ್ಲ. ದೂಷಿತ ಇದ್ದಂಥ ಪಕ್ಷದಲ್ಲಿ ದಾರಿ ಇರೋದು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಲಿಕ್ಕೆ. ಹಾಗಾಗಿ ದೇಹ ಶುದ್ಧ ಇಟ್ಕೊಳ್ಳಿ, ಮನಸ್ಸು ಶುದ್ಧ ಇಟ್ಕೊಳ್ಳಿ. ತಂತ್ರಮಂತ್ರ ಕಾರ್ಯ ಮಾಡ್ತಿಲ್ಲ, ತಂತ್ರಮಂತ್ರ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡಿದ್ರು ನಿಷ್ಪ್ರಯೋಜಕ. ಹಾಗಾಗಿ ನೀವು ನೋಡಿ, ತಂತ್ರಮಂತ್ರ ಮಾಡಿರ್ತಕ್ಕಂಥವ್ರು ಪಾಪ ಎಂಥ ಒಳ್ಳೆಯವರಿದ್ರು ಕೂಡ ಹಾನಿಗೊಳಗಾಗಿರ್ತಾರೆ. ಮೋಸ ಮಾಡೋದಾಗ ಕರ್ಮಫಲ ಇದ್ಬಿಟ್ಟಿದೆ, ಅದಕ್ಕೋಸ್ಕರ ಹೇಗಾರು ತಂತ್ರ ಕೊಡೋಣ ಅನ್ಕೊಂಡು ಮೋಸ ಮೋಸ ಮೋಸ. ಅಲ್ಲಿ ಆ ಮೋಸದ ಕಾರಣದಿಂದ ಬಯಸೋದು, ಮೋಸದ ಕಾರಣದಿಂದ ಏನಾದರೂ ಕಾರ್ಯಗಳನ್ನು ಹಾಗೆ ಮಾಡಿಸೋದು, ಇದರಿಂದ ಏನಾಗೋದು, ಬುದ್ಧಿ ದೂಷಿತ ಆಗೋದು, ಕರ್ಮಗಳು ದೂಷಿತ ಆಗೋದು. ಈ ಸಂದರ್ಭದಲ್ಲಿ ನಾವು ತಂತ್ರಮಂತ್ರ ಆತ್ಮಗಳು ದಾಳಿ ಮಾಡ್ತಾ. ಹಾಗಾಗಿ ದೇಹಸ್ಥಿತಿ, ಮನಸ್ಥಿತಿ, ಬುದ್ಧಿಸ್ಥಿತಿಯನ್ನು ಶುದ್ಧವಾಗಿ ಇಟ್ಕೊಂಡಂಥ ಪಕ್ಷದಲ್ಲಿ ನಿಮ್ಮ ಪಾಲಲ್ಲೇ ತಂತ್ರಮಂತ್ರ ಮಾಡಿಸ್ಬೇಕು ಅಂತ ಇದ್ರೂ ಮಾಡ್ಸೋಕ್ಕಾಗೋದಿಲ್ಲ. ಏಕೆಂದರೆ ಆ ಶುದ್ಧತೆ ಲಭ್ಯ ಆಗೋದೇ ದೈವಿಕಾಚರಣೆಗಳಿಂದ. ದೈವಿಕಾಚರಣೆ ಮಾಡಿದ್ರೆ ಅಂದರೆ ಬರುವ ಮುಂಚೆ ಆ ಸಮಸ್ಯೆಗಳೆಲ್ಲ ಮುಕ್ತಾಯ. ಈ ರೀತಿಯಾಗಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಧೂಪದ ಪೌಡರ್ ಆತ್ಮಗಳ ಹಾವಳಿ ಇತರ ದೇಹದಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತಾ ತಂತ್ರ ಬಾಧೆ ನಿವಾರಣೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿಗಳ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು ಹಣಕಾಸಿನ ಅನುಕೂಲಕ್ಕೋಸ್ಕರ. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿ ಪೌಡರ್ ಇದೆ. ಆತ್ಮಸಂಸ್ಥೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ರೋಗ ರುಜಿನ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಪರಿಹಾರ ದಾರಿ ಆಗ್ತದೆ. ಹಾಗೆ ಪೌಡರ್ ಕೂಡ ಇದೆ, ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥ ಆತ್ಮಸಂಸ್ಥೆ ನಿವಾರಣೆಗೋಸ್ಕರ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಅಥವಾ ಕನ್ಸಲ್ಟೇಷನ್ ತೊಗೊಂಡು ಮಾತಾಡೋದು, ನೇರ ಭೇಟಿಗೆ ಅವಕಾಶ ಇರುತ್ತಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.